ಅಸ್ಸಲಾಮು ಅಲೈಕುಮ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲ ಹೇಗಿದ್ದೀರಾ? ಇವತ್ತು ಸಂಡೇ ಆಗಿದ್ರಿಂದ ಸಂಡೇ ಸ್ಪೆಷಲ್ ಏನಾದರೂ ಮಾಡೋದ ಅಂದ್ಕೊಂಡು ಇದ್ದೀನಿ. ಚಿಕನ್ ತರಿಸಿದ್ದೀನಿ. ಚಿಕನಿಂದ ಏನಾದರೂ ಐಟಮ್ ಮಾಡೋದ ಅಂದ್ಕೊಂಡಿದ್ದೀನಿ. ಫಸ್ಟು ಸ್ವಲ್ಪ chicken sambar ಮಾಡಿಕೊಂಡು ಅದಾದಮೇಲೆ ಒಂದು chicken gravy ಸ್ಪೆಷಲಾಗಿ chicken gravy ಮಾಡೋದು ಅಂದ್ಕೊಂಡಿದ್ದೀನಿ. ಅದನ್ನು ಹೇಗೆ ಮಾಡ್ತೀನಿ ಅಂತ ತೋರಿಸ್ಕೊಡ್ತೀನಿ. ಮತ್ತು ಇವತ್ತಿನ ದಿನ ಎಲ್ಲ ಹೇಗಾಯಿತು? ನಮಗಂತೂ ತುಂಬಾ ಬೇಜಾರಾಯಿತು. ಯಾಕೆಂದರೆ ನೀರೇ ಇಲ್ಲ, ಸ್ವಲ್ಪ ಕೂಡ ನೀರೇ ಇಲ್ಲ. ನಾಲ್ಕು ದಿನ ಆಯಿತು ನೀರು ಬಿಟ್ಟು. ತುಂಬಾ ಬೇಜಾರಾಗ್ತಿದೆ. ನೀರಿಲ್ಲದಿದ್ರೆ ಏನು ಕೆಲಸ ಆಗಲ್ಲ. ಹಾಗಾಗಿ ಸರಿ ಆಯಿತು, ಇವತ್ತು ಅಡುಗೆ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಇದಕ್ಕೆ ಸ್ವಲ್ಪ ಮೊಸರು ಹಾಕ್ಕೊಳ್ಳೋದ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೊಳ್ಳೋದ ಒಂದು ಅರ್ಧ ಸ್ಪೂನು, ಒಂದು ಅರ್ಧ ಸ್ಪೂನಷ್ಟು ಹಸಿಮೆಣ್ಸಿನ ಪುಡಿ ಹಾಕಿದ್ದೀನಿ, ಒಂದು ಸ್ವಲ್ಪ ಅರಿಶಿನ, ಕರಿಬೇವು ಒಂದು ಸ್ವಲ್ಪ, ಕೊತ್ತಂಬರಿ ಸೊಪ್ಪು ಸ್ವಲ್ಪ,
ಅಯ್ಯೋ ಆನೆಂಜ್ ಕರಿ.
ರುಚಿಗೆ ತಕ್ಕಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪು. ಇದಕ್ಕೇ ಸ್ವಲ್ಪ ಎಣ್ಣೆ ಹಾಕ್ಬಿಡೋದ. ಇದಿಷ್ಟು ಕಲಿಸ್ಕೊಳ್ಳೋದ ಇವಾಗ. ಇದಿಷ್ಟೂ ಮ್ಯಾರಿನೇಟ್ ಆಗಕ್ಕೆ ಬಿಡೋದ. ಇದೆಲ್ಲ ಸಾಫ್ಟ್ ಆಗಬೇಕು, ಒಂದು ಅರ್ಧ ಗಂಟೆ ಆದರೂ ಮ್ಯಾರಿನೇಟ್ ಆಗಬೇಕು ಇದು, ಅದವರೆಗೂ ಬಿಡೋದ. ಸ್ವಲ್ಪ ಟೊಮೊಟೊ, ಯಾಕೆಂದರೆ ಚಿಕನ್ ಗ್ರೇವಿನೇ ಮಾಡ್ಬೋದಾಗಿತ್ತು ಪೂರ್ತಿನೇ, ಬೆಳಗ್ಗೆ ಸಹರ್ಗೂ ಬೇಕಾಗುತ್ತೆ ಅಲ್ವಾ? ಹಾಗಾಗಿ ಬೆಳಗ್ಗೆ ಬೆಳಗ್ಗೆ ಎದ್ದು ಏನು ಮಾಡೋಕ್ಕಾಗಲ್ಲ. ಸ್ವಲ್ಪ ಚಪಾತಿನೋ ಮುದ್ದೆನೋ ಮಾಡ್ಕೋಬೋದು. ಸಾಂಬಾರು ಮಾಡ್ತೀನಿ ಅಂದರೆ ತುಂಬಾ ಟೈಮ್ ಆಗೋಗುತ್ತೆ. ಹಾಗಾಗಿ ಅದಾದಮೇಲೆ ನಮಗೆ ನಮಾಜು ಮೂರು ಗಂಟೆಗೂ ಕೂಡ ನಮಾಜ್ ಇದೆ, ಸರಿನಾ? ಮೂರು ಗಂಟೆ ನಮಾಜು ಮಾಡಿಬಿಟ್ಟು ನಾವು ಏನು ಅಲ್ಲನ ಹತ್ರ ಏನು ಬೇಡ್ಕೋತೀವಿ, ನಾವು ಏನು ಕೇಳ್ಕೊತೀವಿ ಅದೆಲ್ಲ ನಿರು ನೀ ಏನು ಹೇಳೋದು ಎಲ್ಲ ಅದೆಲ್ಲ ದೇವರು ಕೊಡ್ತಾನಂತೆ. ನಾವು ಏನು ಕೇಳ್ಕೊಂಡ್ರು ಅದು ಕೊಡ್ತಾನೆ ಅಂತ ಅಂತ ಹೇಳ್ತಾರೆ. ಮೂರು ಗಂಟೆ ನಮಾಜು, ಮೂರು ಗಂಟೆ ನಮಾಜಲ್ಲಿ ನಾವು ಏನು ಕೇಳ್ಕೊಂಡ್ರು ಕೊಡ್ತಾರಂತೆ. ಹಾಗಾಗಿ ಅದು ನಮಾಜ್ ಮಿಸ್ ಮಾಡಬಾರ್ದು ಯಾರು.
ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕೋತಾ ಇದ್ದೀನಿ. ಇಲ್ಲಾಂದರೆ ಬೆಳ್ಳುಳ್ಳಿ ಮತ್ತು ಶುಂಠಿನೂ ಹಾಕೋಬೋದು. ಚಕ್ಕೆ ಒಂದಿಷ್ಟು, ಲವಂಗ ಒಂದಿಷ್ಟು ಹಾಕಿದ್ದೀನಿ. ಮತ್ತು ಏಲಕ್ಕಿ ಎರಡು ಹಾಕೋತಾ ಇದ್ದೀನಿ. ಓಕೆ, ಒಂದು ಸ್ವಲ್ಪ ಕಾಯಿನೂ ಒಂದು ಐದು ಟೊಮೊಟೊ ಹಾಕಿದ್ದೀನಿ. ಇದನ್ನು ರುಬ್ಕೋಬೇಕು. ಪಾತ್ರೆ ಬಿಸಿ ಆಗ್ತಾ ಇರಲಿ, ಸರಿನಾ? ರುಬ್ಬೋರಿಗೆ ಎಣ್ಣೆ ಹಾಕ್ಬಿಡೋದ. ಎಣ್ಣೆ ಬಿಸಿ ಆಗ್ತಾ ಇರಲಿ. ಅದಾದಮೇಲೆ ರುಬ್ಬಿ ಅಲ್ಲೇ ಬೇಗ ಹಾಕೋಬೋದು. ಬೇಗ ಬೇಗ ಅಡ್ಗೆ ಅಡುಗೆ ಮಾಡ್ಕೊಬಿಟ್ರೆ ಈ ಸೆಕೆ ಕಾಲದಲ್ಲಿ ನಮಗೆ ಒಳ್ಳೆಯದು. ಈರುಳ್ಳಿ ಕಟ್ ಮಾಡಾಕದ ಬೇಗ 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 ಮಾಡ್ಕೊಬಿಟ್ರೆ ಈ ಸೆಕೆಗೆ ಹೋಗಿ ಆರಾಮಾಗಿ ಕುಳ್ತ್ಕೊಬೋದು ಫ್ಯಾನ್ ಹಾಕ್ಕೊಂಡು. ಒಂದು ಈರುಳ್ಳಿ ಈರುಳ್ಳಿ ಫ್ರೈ ಆಗ್ತಾ ಇರಲಿ, ರೆಡಿ ಮಾಡ್ಕೋಬೋದು. ಚೆನ್ನಾಗಿ ಸ್ವಲ್ಪ ಅರಿಶಿನ ಪುಡಿ ಹಾಕಿದ್ದೀನಿ. ಅಂಜಿಕಾಗೆ ಸ್ವಲ್ಪ ಖಾರದ ಪುಡಿ ಹಾಕ್ತಾ ಇದ್ದೀನಿ. ಫ್ರೈ ಆಗಬೇಕು, ಫ್ರೈ ಆಗಬೇಕು. ಫ್ರೈ ಆಗ್ತಾನೆ ಇರಲಿ. ಅದ್ರೊಳಗೆ ನಾವು ಕಾಯಿ ಆಡಿಸ್ಕೋಬೇಕು. ಬಟ್ ಒಂದು ಆಲೂಗೆಡ್ಡೆನ ಆಲೂಗೆಡ್ಡೆ ಹಾಕಿ ಮಾಡ್ತಾ ಇರೋದು. ಬೇಗ ಇದು ಮಾಡ್ಕೊಳ್ಳೋದು. ಚಿಕನ್ ಹಾಕೊಳ್ಳೋದ. ಚಿಕನ್ ಫ್ರೈ ಆಗಲಿ. ಮತ್ತು ಆಲೂಗೆಡ್ಡೆನೂ ಹಾಕೊಬಿಡೋದ ಇವಾಗಲೇ.
ಇವಾಗ ಕಾಯಿ ಮತ್ತು ಟೊಮೊಟೊ ಇದೆಯಲ್ಲ, ಎರಡು ಒಟ್ಟಿಗೆ ಹಾಕಿ ರುಬ್ಕೊಂಬಿಡೋದು. ಚಿಕನ್ ಎಲ್ಲ ಎಣ್ಣೆ ಬಿಟ್ಟಿದೆ, ಫ್ರೈ ಆಗಿದೆ. ಇವಾಗ ಮಸಾಲೆನ ಹಾಕಿ ಎಷ್ಟು ಬೇಕು ನೀರು ಅಷ್ಟು ಹಾಕೊಳ್ಳಿ. ಹಂಗಲ್ಲು ತೇರೆ ಸಿರ್ಮೆ ಕೆತ್ತೆ ಬಗ್ರಿಂದ. ರುಚಿಗೆ ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋದ. ಫಾಸ್ಟು ಕರ್ಕೊಬೋದು.
ನಮ್ಮಮ್ಮ ಫಾಸ್ಟು.
ಹ್ಞೂ ಹೌದು, ನಾನು ಫಾಸ್ಟು. ಅದನ್ನೇ ನಿಧಾನಕ್ಕೆ ಏನಕ್ಕೆ ಹೇಳ್ತೀಯ, ಜೋರಾಗಿ ಹೇಳು. ಆವಾಗಲೇ ಏನಕ್ಕೆ ಮೆತ್ತಿಗೆ ಹೇಳ್ದೆ, ಜೋರಾಗಿ ಹೇಳ್ಬೇಕಾಗಿತ್ತು. ಫಾಸ್ಟಾಗಿರಬೇಕು, ನೀನು ನೋಡಿ ಕಲಿಬೇಕು ಈ ಥರ ಫಾಸ್ಟಾಗಿ ಕೆಲಸ ಮಾಡೋದನ್ನ. ಬೇಗ ಬೇಗ ಅಡುಗೆ ಮಾಡೋದು, ಬೇಗ ಕೆಲಸ ಮಾಡೋದು, ಅದೆಲ್ಲ ತುಂಬ ಒಳ್ಳೆಯದು ಕಲ್ತ್ಕೊಂಡ್ರೆ. ಇದು ಮುಚ್ಚದ ಈ ಕಡೆ ಈ ಕಡೆ ಸ್ಟವ್ ಆನ್ ಮಾಡೋದು. ಇದು ಯಾಕೋ ಸ್ಟವ್ ಸರಿ ಇಲ್ಲ. ಇದು ಒಂದು ಹತ್ತು ಹದಿನೈದು ನಿಮಿಷ ನೆಮ್ಮದಿದೆ ಸಾಂಬಾರು ಆಗೋರ್ಗೆ. ಇವತ್ತು ನನಗೆ ಬೇಗ ಇರೋದ್ರಿಂದ ಬೇಗ ನೆನೆಸ್ಕೊತಾ ಇದ್ದೀನಿ, ಬೇಗ ಫ್ರೈ ಮಾಡ್ತಾ ಇದ್ದೀನಿ. ನಿಮ್ಗೆ ಏನಾದರೂ ಟೈಮ್ ಇದ್ದರೆ ಒಂದು ಅರ್ಧ ಗಂಟೆ ನೆನೆಸ್ಕೊಳ್ಳಿ.
ಬೋಲೋ.
ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಈರುಳ್ಳಿ, ಟೊಮೊಟೊ ಏನೂ ಹಾಕಂಗಿಲ್ಲ, ಇಷ್ಟೇನೆ ಮಸಾಲ ಪೌಡರ್ಗಳು ಹಾಕ್ಬಿಟ್ಟು ಮಾಡೋದು. ಟೇಸ್ಟು ಅಲ್ಟಿಮೇಟ್ ಆಗಿರುತ್ತೆ. ಹೈದ್ರಾಬಾದ್ ಚಿಕನ್ ಅಂತ ಹೇಳ್ತಾರೆ, ತುಂಬಾ ಚೆನ್ನಾಗಿರುತ್ತೆ. ಯಾರೋ ಒಬ್ಬರು ನನಗೆ ಕಮೆಂಟಲ್ಲಿ ಹೇಳಿದರು, ನಾವು ಹಾಸ್ಟೆಲ್ ಇರೋ ಹಾಸ್ಟೆಲಲ್ಲಿ ಇರೋದು ಸಿಂಪಲ್ಲಾಗಿ ಟೇಸ್ಟಿಯಾಗಿ ಹೇಗೆ ಮಾಡ್ಕೋಬೇಕು ಅಂತ. ಇದನ್ನು ಕೂಡ ನೋಡಿ ಸಿಂಪಲ್ಲಾಗಿ, ತುಂಬ ಸಿಂಪಲಾಗಿ ಮಾಡ್ಕೋಬೋದು ನೋಡಿ, ಇಷ್ಟೇ. ಅದಾದಮೇಲೆ ಎಣ್ಣೆ ಹಾಕ್ಬಿಟ್ಟು, ಎಣ್ಣೆಗೆ ಚಿಕನ್ ಇದೆಯಲ್ಲ ಇದನ್ನ ಹಾಕಿ ಮುಚ್ಚಿಬಿಡ್ಬೇಕಾಗುತ್ತೆ.
ಗಂಗೆನೇ ಇದಾಗ್ತಾ ಇಲ್ಲಿ ಸ್ವಲ್ಪ ನೀರು ತೊಳೆದ್ಬಿಟ್ಟು ಹಾಕ್ಕೊಳ್ಳೋಣ. ಇಷ್ಟೇ, ಜಾಸ್ತಿ ಇದನ್ನು ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬಾರ್ದು. ಇದರಲ್ಲೇ ಬೆಂದು ಅದು ಎಣ್ಣೆ ಬಿಟ್ಕೋಬೇಕು. ಅದಾದಮೇಲೆ ಸ್ವಲ್ಪ ಒಂದೆರಡು ಮಸಾಲೆ ಹಾಕ್ಬೇಕು, ಹಾಕೋದಿದೆ ಆಮೇಲೆ ಹಾಕೊಳ್ಳೋದು. ಉಪ್ಪು ಗಿಪ್ಪು ಎಲ್ಲ ಹಾಕಿದ್ದೀವಿ, ಸರಿನಾ? ಹಾಗೇನೆ ಮುಚ್ಚಿ ಸಾಂಬಾರು ಬೇಕಾದ್ರೆ ಈ ಕಡೆ ಗ್ರೇವಿನೂ ಕೂಡ ಹೈದ್ರಾಬಾದಿ ಗ್ರೇವಿ ಆಗ್ತಾಯಿದೆ.
ಅಮ್ಮ, ಇವಾಗ ಏನು ಮಾಡ್ತಾ ಇದ್ದೀರಾ?
ಹ್ಞೂ ಇವಾಗ ಅಕ್ಕಿ ತೊಳಿತಾ ಇದ್ದೀನಿ. ಇದನ್ನ ತೆಗೆದು ಈ ಕಡೆ ಇಟ್ಟಿದ್ದೀನಿ, ಇದನ್ನ ಬೇಯಲಿ. ಅನ್ನಕ್ಕೆ ಸ್ವಲ್ಪ ಉಪ್ಪು ಹಾಕೋದ. ಸಾಂಬಾರು ಬೇಯ್ತೈತೆ, ಈ ಥರ ಇದು ಬೇಯ್ತಾ ಇದೆ. ಮುಚ್ಚಿಟ್ಬಿಡೋದ, ಎಣ್ ನೀರೆಲ್ಲ ಚೆನ್ನಾಗಿ ಹಿಂಗ್ಬೇಕು, ಅದ್ವರ್ಗೂ ಮುಚ್ಚಿಟ್ಬಿಡೋದ. ಬೆಂದೋಗುತ್ತೆ ಚಿಕನ್, ಅದರಲ್ಲೇ ಚಿಕನ್ ಡ್ರೈ ಆಗುತ್ತೆ. ಚಿಕನ್ ಅದು ತುಂಬಾ ಟೇಸ್ಟಿಯಾಗಿರುತ್ತೆ. ರೆಸ್ಟೋರೆ ರೆಸ್ಟೋರೆಂಟ್ಗಳಲ್ಲಿ ನಾವು ತಿಂತೀವಲ್ಲ ಆ ಥರ ಟೇಸ್ಟಲ್ಲಿರುತ್ತೆ, ತುಂಬ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಅದು ಫಸ್ಟೇ ನಾವು ಮೊಸರೆಲ್ಲ ಹಾಕಿ ನಾವು ನೆನೆಕಿಟ್ಟಿರ್ತೀವಲ್ಲ, ಅದಕ್ಕೆ ಅದು ಫುಲ್ ಸಾಫ್ಟಾಗಿರುತ್ತೆ. ಅದಕ್ಕೆ ಇದಕ್ಕೆ ಏನು ಡಿಸ್ಟರ್ಬ್ ಮಾಡೋದೇ ಬೇಡ ನಾವು. ಹಾಗೇನೆ ಸ್ವಲ್ಪ ನೀರು ಹಾಕಿ ಎಣ್ಣೆ ಹಾಕಿ ಒಗ್ಗರಣೆ ಗಿಗ್ರಣೆ ಏನೂ ಇಲ್ಲ, ಹಾಗೆ ಹಾಕಿ ಇಟ್ಬಿಟ್ರೆ ಅದೆಲ್ಲ ಬೆಂದು ಅದರಲ್ಲೇ ನೀರು ಹಿಂಗೋಗ್ಬಿಡ್ಬೇಕು. ಅದಾದಮೇಲೆ ಎಣ್ಣೆ ಬಿಡುತ್ತೆ ಸೈಡಲ್ಲೆಲ್ಲ. ಆವಾಗ ಸ್ವಲ್ಪ ನಮಗೆ ಉಪ್ಪು ಬೇಕಾ ಇಲ್ಲ ಖಾರ ಬೇಕಾ, ಮತ್ತು ಇನ್ನು ಇನ್ನೊಂದು ಎರಡು ಮೂರು ಜೀರಾ ಪೌಡರು ಮತ್ತು ಗರಂ ಮಸಾಲ, ಪೆಪ್ಪರ್ ಪೌಡರ್ ಮೂರು ಬೇ ಮೂರು ಹಾಕೋದಿದೆ. ಅದು ಸ್ವಲ್ಪ ನೀರೆಲ್ಲ ಹಿಂಗಿದ ಮೇಲೆ ಹಾಕೊಳ್ಳೋದ. ಚೆನ್ನಾಗಿರುತ್ತೆ, ತುಂಬ ಟೇಸ್ಟಿಯಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಲೇಬೇಕು ನೀವು, ತುಂಬಾ ಚೆನ್ನಾಗಿರುತ್ತೆ. ಟ್ರೈ ನೋಡಿ, ನೀರೆಲ್ಲ ಹಿಂಗೋಗಿದೆ. ಈಗ ಇದಕ್ಕೆ ನಾವು ಗರಂ ಮಸಾಲ ಸ್ವಲ್ಪ ಅರ್ಧ ಅರ್ಧ ಸ್ಪೂನಷ್ಟು, ಜೀರಾ ಮಸಾಲ ಒನ್ ಟೀ ಸ್ಪೂನು, ಒಂದು ಸ್ಪೂನು, ಪೆಪ್ಪರ್ ಪೌಡರ್ ಒಂದು ಸ್ಪೂನ್ ಹಾಕ್ತಾಯಿದ್ದೀನಿ. ಇದನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡೋದು.
ನೋಡಿ, ತಳಗಿಲ್ಲ ಏನು ಹಿಡ್ದಿಲ್ಲ, ತುಂಬ ಚೆನ್ನಾಗಿದೆ. ಕಲ್ಲರ್ ನೋಡಿ, ಕಲ್ಲರ್ ನೋಡಿದ್ರೇ ತಿನ್ನಬೇಕು ಅನಿಸ್ತಾ ಇದೆ. ಇದಕ್ಕೆ ನಾವು ಒಂದೆರಡು ಹಸಿಮೆಣ್ಸಿನ್ಕಾಯಿನ ಹೀಗೆ ಏನು ಅದು ಕುಯ್ಬಾರ್ದು, ಸೀಳಬಾರ್ದು, ಹಾಗೆ ಹಾಕಿರ್ತೀನಿ ಫ್ಲೇವರ್ಗೋಸ್ಕರ. ಯಾಕಂದರೆ ಆದಷ್ಟು ಖಾರ ನಾವು ಅದರಲ್ಲೇ ಹಾಕಿದ್ದೀವಿ, ಪೆಪ್ಪರ್ ಆಗಲಿ ಚಿಲ್ಲಿ ಪೌಡರ್ ಆಗಲಿ ಹಾಕಿದ್ದೀವಿ. ಇದು ಫ್ಲೇವರ್ಗೋಸ್ಕರ ಅಷ್ಟೇ. ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡರ್ ಇದ್ದರೆ ನಿಮ್ಮ ಹತ್ರ ಕಾಶ್ಮೀರಿ ಚಿಲ್ಲಿ ಪೌಡರ್ ಇದ್ದರೆ ಅದನ್ನ ಬೇ ಬೇರೆ ಹಾಕೋಬೋದು. ಹಾಕಿದ್ರೆ ಅದು ಕಲರು ತುಂಬ ಚೆನ್ನಾಗಿ ಬರುತ್ತೆ. ನಾವೇನಕ್ಕೆ ಕಲರ್ ಗಿಲ್ಲರ್ ಏನು ಯೂಸ್ ಮಾಡಿಲ್ಲ, ಹಾಗೆ ನ್ಯಾಚುರಲಾಗಿ ಏನಿದೆ ಹಾಗೆ ಹಾಕಿ ಮಾಡಿದ್ದೀನಿ. ನಿಮ್ಮ ಕಾಶ್ಮೀರಿ ಚಿಲ್ಲಿ ಪೌಡರ್ ಹಾಕ್ಬೋದು, ಯಾಕಂದರೆ ಕಲರ್ಫುಲ್ಲಾಗಿರುತ್ತೆ, ಚೆನ್ನಾಗಿರುತ್ತೆ. ಇವಾಗಲೇ ಆಲ್ರೆಡಿ ತುಂಬ ಕಲರ್ಫುಲ್ಲಾಗಿ ಚೆನ್ನಾಗಿದೆ, ನೋಡಿದ್ರೇ ತಿನ್ನಬೇಕು ಅನಿಸ್ತಾ ಇದೆ, ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಅಷ್ಟು ಒಂದು ಲೋಟ ನೀರು ಹಾಕ್ಬಿಟ್ಟು ಮುಚ್ಚಿಟ್ಬಿಟ್ರೆ ಸಿಮ್ಮಲ್ಲಿ ಇಡಬೇಕು. ಅದು ಯಾವತ್ತೂ ನಾವು ಹೈ ಫ್ಲೇಮಲ್ಲಿ ಇಡಬಾರ್ದು, ಸಿಮ್ಮಲ್ಲಿ ಇಟ್ಬಿಟ್ರೆ ಅದನ್ನೇ ನೀರೆಲ್ಲ ಹಿಂಗಿ ಒಂದು ಸ್ಟೇಜಿಗೆ ಬರುತ್ತೆ, ಎಣ್ಣೆಲ್ಲ ಬಿಟ್ಟು ಚೆನ್ನಾಗಿರುತ್ತೆ. ಸರಿನಾ? ಖಂಡಿತ ಟ್ರೈ ಮಾಡಿ, ಇದು ಮಾತ್ರ ಮರಿಬೇಡಿ, ಇದು ಮಾಡದೇ ಇರೋದು ಒಂದ್ಸತಿ ಟ್ರೈ ಮಾಡಿ. ತುಂಬ ಸಿಂಪಲ್, ಕೂತಿದ್ದಾಗೆ ನೀವೆಲ್ಲ ಮಾಡ್ಕೋಬೋದು. ಏನು ಚಿಕನ್ಗೆ ಸ್ವಲ್ಪ ಮಸಾಲೆ ಕಲಸಿಟ್ಟು ಅದನ್ನು ಮ್ಯಾರಿನೇಟ್ ಆಗೋಕ್ಕೆ ಬಿಟ್ಬಿಟ್ಟು ಅದಾದಮೇಲೆ ಎಣ್ಣೆ ಹಾಕಿ, ಎಣ್ಣೆ ಆದಮೇಲೆ ಚಿಕನ್ನ ನಾವು ಮ್ಯಾರಿನೇಟ್ ಮಾಡಿರೋದು ಹಾಕ್ಬಿಟ್ಟು ಒಂದು ಸ್ವಲ್ಪ ಒಂದು ಲೋಟ ನೀರು ಹಾಕಿ ಮುಚ್ಚಿಟ್ಬಿಟ್ರೆ ಆಗೋಯ್ತು. ಸರಿನಾ? ಬ್ಯಾಚುಲರ್ಗಂತೂ ತುಂಬ ಟೇಸ್ಟಿಯಾಗಿರುತ್ತೆ, ತುಂಬ ಈಸಿಯಾಗಿರುತ್ತೆ. ನನಗೆ ಯಾರೋ ಕಮೆಂಟ್ ಮಾಡಿದರು, ಅವ್ರಿಗೋಸ್ಕರ ನಾನು ತೋರಿಸ್ತಾ ಇದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಟ್ರೈ ಮಾಡಿ ಇದನ್ನು ನೀವು. ಆಯಿತು, ಅಡುಗೆ ಎಲ್ಲ ರೆಡಿಯಾಗಿದೆ, ಆಲ್ಮೋಸ್ಟ್ ಎಲ್ಲ ರೆಡಿ ಆಯಿತು. ಇವಾಗ ಊಟಕ್ಕೆ ಹಾಕೊಡೋದ. ತುಂಬಾ ಚೆನ್ನಾಗಿ ಆಗಿ ಬಂದಿದೆ, ಟೇಸ್ಟ್ ಮಾಡಿ ನೋಡಿದೆ, ತುಂಬಾ ಚೆನ್ನಾಗಿ ಬಂದಿದೆ. ಯಾರೆಲ್ಲ ನನ್ನ ವೀಡಿಯೋ ನೋಡ್ತಿದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ. ಯಾರು ಸಬ್ಸ್ಕ್ರೈಬ್ ಮಾಡ್ದೇ ಹಾಗೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವೀಡಿಯೋ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಸರಿನಾ? ಇವಾಗ ಹೇಗೆ ಬಂದಿದೆ ಅಂತ ನೋಡೋದ ಬನ್ನಿ. ಉಲ್ಟಾ ನೋಡಿ ಹೇಗೆ ಬಂದಿದೆ. ನೀವು ಟೇಸ್ಟ್ ಮಾಡಿದ್ರಂತೂ ಯಾವತ್ತೂ ಕೂಡ ಮರೆಯಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಒಂದ್ಸತಿ ಟ್ರೈ ಮಾಡಿ. ಚೆನ್ನಾಗಿ ಬೆಂದಿದೆ ನೋಡಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ತುಂಬಾ ಇಷ್ಟ. ಹಾಂ, ಮತ್ತು chicken sambar ರೆಡಿಯಾಗಿದೆ. ಚಿಕನ್ ಮತ್ತು ಆಲೂಗೆಡ್ಡೆ ಹಾಕಿ ಮಾಡಿದ್ನಲ್ಲ ಸಾಂಬಾರು, ಅದು ಕೂಡ ಚೆನ್ನಾಗಿ ಬಂದಿದೆ.
ಶುರು. अब तो मैं भी पकड़ना फोन में। ಎಲ್ಲರೂ ಊಟ ಮಾಡೋದಾ? ಇವತ್ತು ನಾನು chicken sambar ಮತ್ತು chicken recipe ಮಾಡಿದ್ದೀನಿ. ಹೈದ್ರಾಬಾದಿ ಚಿಕನ್ ಮಾಡಿದ್ದೀನಿ. ತುಂಬಾ ಚೆನ್ನಾಗಿದೆ. ತುಂಬ ಏನು ಹೇಳೋದು, ಆಂಧ್ರ ಸ್ಟೈಲಲ್ಲಿ ಖಾರ ಖಾರಾಗಿ ಹೇಗಿರುತ್ತೆ ಆ ಥರ ಇದೆ. ತುಂಬಾ ಚೆನ್ನಾಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ಸ್ವಲ್ಪ ಟೇಸ್ಟ್ ಮಾಡಿದೆ ನಾನು, ತುಂಬಾ ಚೆನ್ನಾಗಿದೆ. ನೀವು ಖಂಡಿತ ಟೇಸ್ಟ್ ಮಾಡಲೇಬೇಕು. ಸಾಂಬಾರ್ಗಿಂತನೂ ಇದು ನಾನು ಹೇಳ್ತಾ ಇದ್ದೀನಿ, ರೆಕಮೆಂಡ್ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿದೆ ಫ್ರೈ. ಒಂದ್ಸತಿ ಟ್ರೈ ಮಾಡಿ, ನಿಮಗೆ ಗೊತ್ತಾಗುತ್ತೆ, ಸರಿನಾ?